ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನು ಸಂಗೀತ ಮಾತಾಡ್ತಾ ಇರೋದು. ಇವತ್ತು ನಾನು ಮೈಸೂರಿಗೆ ಬಂದಿದ್ದೀನಿ, ನಮ್ಮ ಅತ್ತಿಗೆ ಮನೆಗೆ. ಇವತ್ತು ಎಲ್ಲೆಲ್ಲಿ ಹೋಗ್ತೀನಿ ಅಂತ ನಿಮ್ಗೆ ವಿಡಿಯೋದಲ್ಲೆಲ್ಲ ಹೇಳ್ತಾ ಹೋಗ್ತೀನಿ. ಈಗ ನಾವು ಸುತ್ತೂರು ಮಠಕ್ಕೆ ಬಂದಿದ್ದೀವಿ. ಅದ್ರ ಹತ್ರ ಒಂದು ಕೆರೆ ಇದೆ, ತುಂಬ ಚೆನ್ನಾಗಿದೆ ಇದು. ಆಟ ಆಡೋದು ಎಷ್ಟೊತ್ತು ಬೇಕಾದರೂ ಆಟ ಆಡ್ಬೋದು ಇದರಲ್ಲಿ. ಇದರಲ್ಲಿ ನಾವು ತುಂಬ ಹೊತ್ತು ಆಟ ಆಡಿದ್ವಿ. ಹಾಗೆಯೇ ಸುತ್ತೂರು ಮಠ ಹೇಗಿದೆ ಅಂತ ನೋಡ್ಕೊಂಬರೋಣ ಅಂತ ಹೊರಟ್ವಿ. ತುಂಬಾ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಅನ್ನದಾಸೋಹ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ ಅಂತ, ತುಂಬ ದೊಡ್ಡದಾಗಿದೆ ದೇವಸ್ಥಾನ ಎಲ್ಲ. ಹಾಗೆಯೇ ಅಲ್ಲೆಲ್ಲ ಹಾಸ್ಟೆಲ್ಸ್ ಎಲ್ಲ ಇದೆ, ಸ್ಕೂಲ್ಸು ಕಾಲೇಜಸ್ಸು ಎಲ್ಲ ಇದೆ. ತುಂಬ ಚೆನ್ನಾಗಿದೆ ನೋಡಿ ಯಾವ ಥರ ಇದೆ ಅಂತ. ತುಂಬ ಕ್ಲೀನಾಗಿದೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ತುಂಬ ದೊಡ್ಡದಾಗಿದೆ. ನಂಗೆ ಇಲ್ಲಿ ಬರೋತ್ತಿಗೆ ತುಂಬ ದಿನದಿಂದ ಆಸೆ ಇತ್ತು ನೀರಲ್ಲೆಲ್ಲ ಆಟ ಆಡಬೇಕು ಅಂತ. ಫೈನಲಿ ಮೈಸೂರಿಗೆ ಬಂದಮೇಲೆ ಆಸೆ ನೆರವೇರ್ತು. ಈಗೆಲ್ಲ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ನೋಡಿ ದೇವಸ್ಥಾನ ಎಲ್ಲ ಹೇಗಿದೆ ಅಂತ, ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಎಲ್ಲ. ನೋಡಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಯಾವ ಥರ ಇದೆ ಅಂತ ನೋಡ್ಬೋದು. ಅಲ್ಲೇ ದೇವಸ್ಥಾನ ಎಲ್ಲ ನೋಡ್ಕೊಂಡಾದ್ಮೇಲೆ ಅನ್ನದಾಸೋಹ ಅಲ್ಲೇ ಇತ್ತು, ಊಟ ಎಲ್ಲ ಮಾಡ್ಕೊಂಡ್ವಿ. ಈಗ ಮಕ್ಕಳು ಸ್ನೋ ಸಿಟಿಗೆ ಬಂದಿದ್ದಾರೆ ಮೈಸೂರಲ್ಲಿ. ಹೇಗೆಲ್ಲ ಆಟ ಆಡ್ತಾರೆ ನೋಡ್ಕೊಂಬರ್ರಿ.
ಮಕ್ಕಳೆಲ್ಲ ಸ್ನೋದಲ್ಲಿ ಆಟ ಆಡಿದ್ದಾಯಿತು. ತುಂಬ ಕೊರಿತಾಯಿತ್ತು ಕೈಯೆಲ್ಲ. <laughs> ಚೆನ್ನಾಗಿ ಆಟ ಆಡಿ ಬಂದು ತುಂಬಾ ಖುಷಿ ಆಯಿತು ನನ್ನ ಮಗಳಿಗೆ. ಫೈನಲಿ ಈಗ ಆಚೆ ಬಂದು ಮೈಸೂರಲ್ಲೇ ಇನ್ನೊಂದು ವಸ್ತು ಪ್ರದರ್ಶನ ಇದೆ, ಅಲ್ಲೂ ಹೋಗ್ಬಿಟ್ಟು ನೋಡ್ಕೊಂಬಂದ್ವಿ. ತುಂಬಾ ಚೆನ್ನಾಗಿದೆ. ಒಳಗಡೆ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ನೋಡ್ತಾನೆ ಈವ್ನಿಂಗ್ ಆಗೇ ಹೋಯ್ತು. ಫೈನಲಿ ಈಗ ನಾನು ಮೈಸೂರ್ದು ಲೈಟಿಂಗ್ಸ್ ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಫೈನಲಿ ಈಗ ಹೋಗ್ತಾ ಇದ್ದೀವಿ ಲೈಟಿಂಗ್ಸ್ ನೋಡೋಕ್ಕೆ. ನೋಡಿ, ತುಂಬಾ ಗ್ರೀನ್ ಆಗಿದೆ. ನನಗಂತೂ ಮೈಸೂರು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದು ಸತಿ ವಿಸಿಟ್ ಕೂಡ ಕೊಟ್ಬಿಟ್ಟು ನೋಡಿ, ಯಾರು ನೋಡಿಲ್ಲ ಅವರು. ಲೈಟಿಂಗ್ಸ್ ನೋಡೋಣ ಬನ್ನಿ ಹೇಗೆಲ್ಲ ಮಾಡಿದ್ದಾರೆ ಅಂತ. ಒಂದೊಂದು ಗಿಡನೂ ಬಿಟ್ಟಿಲ್ಲ, ಒಂದು ಮರನೂ ಬಿಟ್ಟಿಲ್ಲ, ಅಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ನೋಡೋಕ್ಕೆ ಚೆಂದ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಮೈಸೂರು. ನೋಡ್ಬೋದು, ಕಾರಲ್ಲಿ ಹೋಗ್ತಾ ಇದ್ದೀವಿ ನಾವು. ಅದರಲ್ಲೂ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮೈಸೂರು. ಲೈಟಿಂಗ್ಸ್ ನಿಮಗೆ ಆಲ್ಮೋಸ್ಟ್ ಎಲ್ಲನೂ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ನೋಡ್ಕೊಂಬರೋಣ ಹೇಗೆಲ್ಲ ಲೈಟಿಂಗ್ಸ್ ಇದೆ ಅಂತ.
ನೋಡಿದ್ರಲ್ವಾ ಲೈಟಿಂಗ್ಸ್ ಎಲ್ಲ ಹೇಗಿದೆ ಅಂತ. ಹ್ಯಾಪಿ ದಸರಾ. ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಮೈಸೂರು. ಲೈಟಿಂಗ್ಸ್ ನೋಡಬೇಕು ಅಂತಲೇ ಮೈಸೂರಿಗೆ ಬರಬೇಕಪ್ಪ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮೈಸೂರು. ನೋಡಿ, ಒಂದು ಸ್ವಲ್ಪನೂ ಖಾಲಿ ಇಲ್ಲ ಎಲ್ಲೂ, ಅಷ್ಟು ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ನೋಡ್ಬೋದು ಯಾವ ಥರ ಇದೆ ಅಂತ. ನನಗೆ ಈ ಥರ ಮುಂದೆ ಕಾಣಿಸ್ತಾ ಇರೋ ಗಾಡೀಲಿ ಹೋಗ್ತಿದ್ದಾರಲ್ಲ ಅಂಬಾರಿಲಿ, ಈ ಥರ ಹೋಗಬೇಕು ಅಂತ ಇಷ್ಟ. ಟಾಪಲ್ಲೆಲ್ಲ ಓಪನ್ ಇರುತ್ತೆ ಗಾಡಿ, ಎಲ್ಲನೂ ನೋಡ್ಕೋಬೋದು, ಕ್ಲೀನಾಗಿ ಎಲ್ಲ ಕಾಣಿಸುತ್ತೆ. ಈ ಕಾರಲ್ಲಿ ಎಲ್ಲ ವೆಹಿಕಲ್ಸಲ್ಲಿ ಕೂತ್ಕೊಂಡ್ರೆ ಒಂದು ಸ್ವಲ್ಪ ಹಿಂಸೆನೇ, ಏನು ಕಾಣಿಸಲ್ಲ. ಆ ಥರ ಆರಾಮಾಗಿ ಹೋಗಿ ಬರ್ಬೋದು. ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಮಗಳು ಚಿಕ್ಕವಳಿರೋದ್ರಿಂದ ತುಂಬ ದಿನ ಆಗೋಗಿತ್ತು, ಮೈಸೂರು ಕಡೆ ಎಲ್ಲ ಬಂದಿರಲಿಲ್ಲ. ಈಗ ಒಂದು ಸ್ವಲ್ಪ ಮಗಳು ಓಡಾಡ್ತಾಳೆ, ಹಂಗಾಗಿ ಮೈಸೂರು ಕಡೆ ಬಂದಿದ್ದೀವಿ. ಮೈಸೂರಿಗೆ ಬಂದರೆ ಲೈಟಿಂಗ್ಸ್ ನೋಡಲೇಬೇಕು, ನೋಡಲೇಬೇಕು ಅನ್ನೋದೇನು ನೋಡ್ತೀರಾ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಕಣ್ಣಿಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ. ಫೈನಲಿ ಈಗ ನಾವು ಟ್ರಾಫಿಕಲ್ಲಿ ನಿಂತ್ಕೊಂಡಿದ್ದೀವಿ. ಟ್ರಾಫಿಕಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನೋಡ್ಬೋದು ತುಂಬ ಹೊತ್ತಿಂದ ಕಾರಲ್ಲೇ ಕೂತಿದ್ದೀವಿ. ಈ ಥರ ಅಂಬಾರಿಲಿ ಹೋಗೋದೇ ಬೆಸ್ಟಪ್ಪ, ಯಾಕಂದರೆ ಎಲ್ಲ ನೋಡ್ಕೋಬೋದು ಕ್ಲೀನಾಗಿ. ಕಾರಲ್ಲಿ ಕೂತ್ಕೊಂಡ್ರೆ ಅಷ್ಟಾಗಿ ಗೊತ್ತಾಗಲ್ಲ. ಈ ಥರ ಅಂಬಾರಿಲಿ ಹೋಗ್ಬಿಟ್ರೆ ಆರಾಮ್ಸೆ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಫೈನಲಿ ಈಗ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ ಫೈನಲಿ. ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಬೆಟ್ಟ ಮಾತ್ರ. ಅಷ್ಟೇ ಕ್ಲೌಡ್ ಇತ್ತು, ಜನ ಜಾಸ್ತಿ ಇದ್ದರು, ತುಂಬ ರಶ್ ಇತ್ತು. ನೋಡ್ಬೋದು ನೋಡಿ ಚಾಮುಂಡೇಶ್ವರಿ ದೇವಸ್ಥಾನ, ಜನ ಜಾಸ್ತಿ ಇದ್ದರು. ಇಲ್ಲಿಂದನೇ ಚಾಮುಂಡೇಶ್ವರಿ ಅಮ್ಮನವ್ರನ್ನ ನೋಡ್ಕೊಂಡ್ವಿ. ಫೈನಲಿ ಮನೆಗೆ ಹೊರಟ್ವಿ. ಈಗ ಅಲ್ಲೇ ಒಂದು ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಓಕೆ, ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಯಿತು. ನಾನು ಹಾಕೋ ವಿಡಿಯೋಸ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.